ಕರಾವಳಿ ಭಾಗದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಮೀನುಗಾರಿಕೆ ನಡೆಸೋದೇ ಸವಾಲು. ಅಲೆಗಳೊಂದಿಗೆ ಗುದ್ದಾಟ ಒಂದು ಕಡೆಯಾದ್ರೆ ವ್ಯವಸ್ಥೆಯೊಂದಿಗಿನ ಗುದ್ದಾಟ ಮತ್ತೊಂದು ಕಡೆ. ಈ ಬಾರಿಯ ಬಜೆಟ್ ಜೀವಾಮೃತವಾಗುತ್ತಾ ಅನ್ನೋದು ಮೀನುಗಾರರ ನಿರೀಕ್ಷೆ. ಬಂದರು ಅಭಿವೃದ್ಧಿ ಹಾಗೂ ಮೀನುಗಾರಿಕಾ ಚಟುವಟಿಕೆ ಪ್ರೋತ್ಸಾಹದ ದೃಷ್ಟಿಯಿಂದ ಸಿಎಂ ಮುಂದೆ ಮೀನುಗಾರರ ಮನವಿ ಸಿಎಂ ಮುಂದೆ ಮೀನುಗಾರರು ಮನವಿ ಮಾಡಿಕೊಂಡಿದ್ದಾರೆ.
ವರ್ಷಕ್ಕೆ ಮೀನುಗಾರರ ಸಮಸ್ಯೆಗಳಿಗೆ ಸರ್ಕಾರದ ಸ್ಪಂದನೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ನೋವು ಈಗ ಮತ್ತೊಂದು ರಾಜ್ಯ ಬಜೆಟ್ ಸನ್ನಿಹಿತವಾಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಮೀನುಗಾರರು ನಿಯೋಗದ ಮೂಲಕ ತೆರಳಿ ಮುಖ್ಯಮಂತ್ರಿಗಳಿಗೆ ಒಂದಿಷ್ಟು ಬೇಡಿಕೆಗಳನ್ನು ಕೂಡ ಸಲ್ಲಿಸಿದ್ದಾರೆ. ಏಷ್ಯಾದ ಅತಿದೊಡ್ಡ ಸರ್ವಋತು ಮೀನುಗಾರಿಕಾ ಬಂದರು ಅನ್ನುವಂಥ ಹೆಗ್ಗಳಿಕೆ ಇರುವಂಥದ್ದು ಉಡುಪಿ ಜಿಲ್ಲೆಯ ಮಲ್ಪೆ ಬಂದರಿಗೆ. ಇದನ್ನೇ ನಾವು ಕೇಂದ್ರ ಸ್ಥಾನ ಅಂತ ತೆಗೆದುಕೊಂಡ್ರೆ ಲಕ್ಷಾಂತರ ಜನ ಮೀನುಗಾರಿಕೆಯನ್ನು ಈ ಕೇಂದ್ರವನ್ನು ಇಟ್ಟುಕೊಂಡು ಕಾರ್ಯಾಚರಿಸ್ತಾ ಇದ್ದಾರೆ. ಜೀವನೋಪಾಯಕ್ಕೆ ಇದೇ ಒಂದು ಮೀನುಗಾರಿಕಾ ಬಂದರನ್ನು ಅವಲಂಬಿಸಿದ್ದಾರೆ. ಸೊ ಮೀನುಗಾರಿಕಾ ಬಂದರಿನ ಮೇಲ್ದರ್ಜೆಗೆ ಏರಿಸಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದ ಒತ್ತಾಯ ಇರುವಂಥದ್ದು. ಮೇಲ್ದರ್ಜೆಗೆ ಏರಿಸುವುದಂದ್ರೆ ಹೇಗಪ್ಪ ಅಂದರೆ ಇದರ ಮೇಂಟೆನೆನ್ಸ್, ನಿರ್ವಹಣೆಗೆ ಸರ್ಕಾರ ಸಹಾಯ ಆಗಬೇಕು, ಕೊಡಬೇಕು. ಯಾವುದೇ ಅನುದಾನ ಆ ನಿಟ್ಟಿನಲ್ಲಿ ಬರ್ತಾ ಇಲ್ಲ. ಆ ರೀತಿಯ ಒಂದು ಅನುದಾನಗಳು ಸಿಕ್ಕಿದರೆ ಮೇಂಟೆನೆನ್ಸ್ಗೆ, ನಿರ್ವಹಣೆಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಬೇಡಿಕೆ ಇರುವಂಥದ್ದು. ಇನ್ನು ಬಂದರುಗಳ ವಿಸ್ತರಣೆ ಆಗಬೇಕು ಅಂತ ಮಲ್ಪೆ ಸರ್ವಋತು ಮೀನುಗಾರಿಕಾ ಬಂದರು ಅನ್ನುವಂಥ ಹೆಗ್ಗಳಿಕೆ ಇರುವಂಥ ಬಂದರಿದು. ಸೊ ಇಲ್ಲಿ ವರ್ಷವಿಡೀ ಮೀನುಗಾರಿಕಾ ಚಟುವಟಿಕೆ ನಡೆಯುತ್ತೆ. ಮಳೆಗಾಲದಲ್ಲೂ ಕೂಡ ನಾಡದೋಣಿ ಮೀನುಗಾರಿಕಾ ಚಟುವಟಿಕೆ ನಡೆದರೆ ಉಳಿದ ಸಮಯದಲ್ಲಿ ನಾವೀಗ ಏನು ನೋಡ್ತಾ ಇದ್ದೇವೆ, ದೊಡ್ಡ ದೊಡ್ಡ ಗಾತ್ರದ ಬೋಟುಗಳು ಬರ್ತಾ ಇರುವಂತಹ ದೃಶ್ಯಾವಳಿಗಳು. ಸೊ ಆಳ ಸಮುದ್ರ ಮೀನುಗಾರಿಕೆ ನಿರಂತರವಾಗಿ ಆ ಸಂದರ್ಭದಲ್ಲಿ ನಡೆಯುತ್ತೆ. ಸೊ ಬಂದರುಗಳ ವಿಸ್ತರಣೆ ಆಗಬೇಕು. ಮಲ್ಪೆ ಬಂದರು ಇರ್ಬೋದು ಮತ್ತು ಆಸುಪಾಸಿನ ಹಂಗಾರಕಟ್ಟೆ ಬಂದರು, ಹೆಜಮಾಡಿ ಬಂದರು, ಇವುಗಳಿಗೆಲ್ಲ ವಿಸ್ತರಣೆಯ ಪ್ರಸ್ತಾವನೆ ದಶಕಗಳಿಂದ ಇದೆ. ಅದು ವಿಸ್ತರಣೆ ಆದರೆ ಮಲ್ಪೆ ಬಂದರಿನ ಮೇಲಿನ ಒತ್ತಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖ ಆಗಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದ ಒತ್ತಾಯ ಇರುವಂಥದ್ದು. ಸೊ ಆ ದೃಷ್ಟಿಯಿಂದಲೂ ಕೂಡ ಮೀನುಗಾರರು ಒತ್ತಾಯವನ್ನು ಮಾಡಿದ್ದಾರೆ. ಆಳಸಮುದ್ರ ಬೋಟುಗಳಿಗೆ ಐನೂರು ಲೀಟರ್ ಡೀಸೆಲ್ಗೆ ಸಬ್ಸಿಡಿ ದರದಲ್ಲಿ ಸಿಗಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದ ಇನ್ನೊಂದು ಬೇಡಿಕೆ. ಸರ್ಕಾರ ಅದಕ್ಕೆ ಸ್ಪಂದಿಸುತ್ತಾ ಅನ್ನೋದನ್ನು ಕಾದು ನೋಡಬೇಕು. ನಾನ್ನೂರು ಲೀಟರ್ಗೆ ಸಬ್ಸಿಡಿ, ಈಗ ಮುನ್ನೂರು ಲೀಟರ್ಗೆ ಸಬ್ಸಿಡಿ ದರದಲ್ಲಿ ಸಿಗ್ತಾ ಇದೆ, ನಾನ್ನೂರು ಲೀಟರ್ಗೆ ಸಿ ಕೊಡ್ತೇವೆ ಅನ್ನುವಂಥ ಭರವಸೆಯನ್ನೇನೋ ಕೊಟ್ಟಿದೆ ಸರ್ಕಾರ, ಆದರೆ ಅದನ್ನು ಈಡೇರಿಸಿಲ್ಲ. ಇನ್ನು ನಾಡದೋಣಿಗಳ ವಿಚಾರಕ್ಕೆ ಬರೋದಾದರೆ ಅವರಿಗೂ ಕೂಡ ಸಬ್ಸಿಡಿ ದರದ ಡೀಸೆಲ್ ಬೇಕು, ಸೀಮೆಎಣ್ಣೆ ಬೇಕು ಅನ್ನುವಂಥದ್ದು ಬಹಳ ಸಮಯದಿಂದ ಇರುವಂತಹ ಬೇಡಿಕೆ. ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.